ಮತ್ತೆ ಯಾಕೆ ಇಲ್ಲಿದ್ರ ಮೆಜರ್ಮೆಂಟ್ ಮಾಡೋದೊಂದು, ಮೆಜರ್ಮೆಂಟ್ ಮಾಡೋದೊಂದು, ಎಲ್ಲಾರು ಮಾಡಿಸೋದು ಒಂದು ಕೆಲಸ. ಬಾರಪ್ಪ, ಯಾರು ಪೂಜೆ ಮಾಡೋರು?
ಮಂಗಲ ಆರುತಿ ಆನಂದ ಬೆಳಗುವೆ ಮಂಗಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಬೆಳಗುವೆ ಮಂಗಲ ಮನ ನಿರ್ಮಲ ಆರುತಿ ಆನಂದ ಬೆಳಗುವೆ ಮಂಗಲ. ಕೋಟ್ಯಾಳ ಕಲ್ಮೇಶ ನಾನಿನ್ನ ಕಂದ, ನಾನಿನ್ನ ಕಂದ ಬೆಳಗುವೆ ಚಂದ, ನಾನಿನ್ನ ಕಂದ ಬೆಳಗುವೆ ಚಂದ ಆರುತಿ ಆನಂದ. ಪ್ರಣತಿಯ ಮಾಡಿ ಪಂಚತತ್ವ ಕೂಡಿ, ಪಂಚತತ್ವ ಕೂಡಿ ಆರುತಿ ಆನಂದ ಬೆಳಗುವೆ ಮಂಗಲ. ಹರ ಓಂ ಯಜ್ಞೆ ಯಜ್ಞೆ ಚತೆ ದೇವಾನಿ ಧರ್ಮೇಶ್ವರ ಮಹಾದೇವ.
ಮ್ಯಾಗ ಎತ್ತಿ ಹಾಕ್ರಿ ಅವ್ರು ಜೋರಾಗಿ. ತೋರಪ್ಪ, ಯಾರ್ಯಾರು ಈ ಹೊಲಕ್ಕೆ ಹೋಗೋ ರೈತರು ತೋರಿ.
ಅವನ ಮುಖ್ಯರಿ.
ಇವನ ದೇವ್ರ.
ನಾನ ಚಾಲು ಮಾಡ್ತೇನೆ.
ಹಾ.
15 ವರ್ಷದಿಂದ ಚಾಲೂ ಆಗೈತ್ರಿ.
ಹಾ, ಅವ್ರಿಗೆ ಹೇಳೋದ್ನ. ಹಾ, ಮುಗಿದಿಂದ ನಾವು ಮಾಡ್ತೀವಿ ಬಾ.
ಮುಂದಕ್ಕ ಬರೋಲ್ಲ ಈ ಮೆಂಬರ್. ಹಾ, ನೋಡ್ರಿ, ಇವನ್ ಹೆಂಗ್ ಬೀಳ್ತತಿ. ಇದ ಫಸ್ಟ್ ಇತಿಹಾಸ ಫಸ್ಟ್.
Right sir, right.
ವಿವೇಕ ಕೊಠಡಿಯ ಉದ್ಘಾಟಕರಾಗಿ ಆಗಮಿಸ್ತಾ ಇರುವಂತಹ ಮಾನ್ಯ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರ ಬೆಂಗಳೂರು ಮತ್ತು ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟೆ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ಸಾಹೇಬರಿಗೆ ಜೋರಾದಂಥ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ವೇದಿಕೆ ಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರ.
ಸರಿ ಸರಿ.
ಇದೀಗ ಜನಪ್ರಿಯ ಶಾಸಕರಿಂದ ಉದ್ಘಾಟನೆ.
ಸರ್.
ಇದೀಗ ಪೂಜ್ಯರಿಂದ.
ಮತ್ತು ಶಾಸಕರಿಂದ ಅಧಿಕೃತವಾಗಿ ಉದ್ಘಾಟನಾ ಸಮಾರಂಭ ಜರುಗುತ್ತಾ ಇದೆ. ಇದೀಗ ಮಾನ್ಯ ಜನಪ್ರಿಯ ಶಾಸಕರಿಂದ ಪೂಜಾ ಕಾರ್ಯಕ್ರಮ ಹಾಗೂ ಈ ಒಂದು ಕೊಠಡಿಯ ಉದ್ಘಾಟನಾ ಕಾರ್ಯಕ್ರಮ ಎಲ್ಲ ಮಹನೀಯರಿಂದ ಪೂಜೆಯೊಂದಿಗೆ ಈ ಕೊಠಡಿಯ ಒಂದು ಉದ್ಘಾಟನಾ ಸಮಾರಂಭ.
ಅದೇ ಅಧ್ಯಕ್ಷ.
ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ. ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ, ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಮಂಗಲಂ.
ಗುರುರೂಪಧಾರಾಯ ಗುರುರಾಧಿರಾಜ ನಮಃ ಪಾರ್ವತೀಶ್ವರ ಮಹಾದೇವ.
ಅಧ್ಯಕ್ಷರಾದ ಶ್ರೀಯುತ ಬಸನಗೌಡ ಪಾಟೀಲ್ ಸರ್ ಅವರಿಂದ ಗೌರವ ಸನ್ಮಾನ. ಉದ್ಘಾಟಕರು ಮಾನ್ಯ ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ ಹಾಗೂ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯುಕ್ತ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಗೌರವಯುತವಾದ ಸನ್ಮಾನ ಮಾನ್ಯ SDMC ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು ಹಾಗೂ SDMCಯ ಸದಸ್ಯರಿಗೆ ಬಂಡೇವಾಡ ಸರ್ ಅವರಿಂದ ಹಾಗೂ ಬಿಸಿ ಊಟ ಸಿಬ್ಬಂದಿಯವರಿಂದ ಆತ್ಮೀಯವಾದಂತಹ ಸನ್ಮಾನ. ಜೋರಾದಂತಹ ಚಪ್ಪಾಳೆ ತಂಡದ ಮುಖಾಂತರವಾಗಿ. ಹಾಗೆಯೇ.